ಬಳಕೆ ಮಾಡ್ಕೊಳ್ತಾ ಇದೆ, ಹಾಗಾಗಿ ನಾವು ಅದನ್ನು ವಿರೋಧ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ.
ನೋಡ್ರಿ, congress ಪಾರ್ಟಿಯ
ನಾಗರಾಜ್ ಸರ್ ಒಂದ್ ಸ್ವಲ್ಪ ಹಿಂದ,
ನೀವ್ಯಾರಪ್ಪ, ನೀವು ಮೀಡಿಯಾದವ್ರು, ನೀವು ಸ್ವಲ್ಪ ಈ ಕಡೆ ಬಂದ್ಬಿಡಲ್ಲ ನೀವು
ನಾಗರಾಜ್ ಸರ್ ಒಂದ್ ಸ್ವಲ್ಪ ಹಿಂದ ಬರ
ನೋಡ್ರಿ. ನೀವು congress ಪಾರ್ಟಿಗೆ ಇದೆಲ್ಲ ಈಗೇನ್ ಕಾರಣ ಹೇಳ್ತಾ ಇದ್ದಾರೆ, ಮುಂದೆ ಬರ್ರಿ ಹಿಂದೆ.
ಸರ್, ನಾಗರಾಜ್ ಸರ್ ಒಂದ್ ಸ್ವಲ್ಪ ಹಿಂದ
congress ಪಾರ್ಟಿಯ ಇತಿಹಾಸವನ್ನ ನೀವು ನೋಡ್ರಿ.
ಸರ್, ನಾಗರಾಜ್ ಸರ್
congress ಪಾರ್ಟಿಯ ಇತಿಹಾಸ ಏನಿದೆ, ತುಷ್ಟೀಕರಣದ ರಾಜಕಾರಣ. ಸೋಮನಾಥದ ಮಂದಿರ ಉದ್ಘಾಟನೆ ಆಗ್ಬೇಕಾದ್ರೆ ಏನ್ ಮಾಡಿದ್ರು? ಸೋಮನಾಥದ ಮಂದಿರ ಉದ್ಘಾಟನೆ ಆಗ್ಬೇಕಾದ್ರೆ congress ಪಾರ್ಟಿ ಅದಕ್ಕೆ ಅವತ್ತಿನ ರಾಷ್ಟ್ರಪತಿಗಳು ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಹೋಗಬಾರದು ಅನ್ನುವಂಥ ಒತ್ತಾಯವನ್ನು ಮಾಡಿತ್ತು. ಅವ್ರನ್ನ ಒಂದು ರೀತಿ ನಿರ್ಬಂಧ ಹಾಕುವಂಥ ಪ್ರಯತ್ನವನ್ನು ಮಾಡಿತ್ತು. ಸೋಮನಾಥ ದೇವಸ್ಥಾನಕ್ಕೆ ರಾಷ್ಟ್ರಪತಿ ಹೆಂಗೆ ಹೋಗ್ತಾರೆ, ಈ ಪ್ರಶ್ನೆನ ಅವತ್ತೇ ಎತ್ತಿತ್ತು.
ಸರ್ ಒಂದ್ ಸ್ವಲ್ಪ ನಾಗರಾಜ್ ಸರ್ ಒಂದ್ ಸ್ವಲ್ಪ ಲೋಗ ಕೆಳಗೆ ತಗೋ.
ನಾ ಹೇಳೋದು congress ಪಾರ್ಟಿಯ ಮೆಂಟಾಲಿಟಿ ಇದು. congress ಪಾರ್ಟಿ ರಾಮ ಕಾಲ್ಪನಿಕ ವ್ಯಕ್ತಿ, ಕಾರಸೇವಕರ ಮೇಲೆ ಕೇಸ್ ಹಾಕಿದ್ದು, ಕಾರಸೇವಕರ ಮೇಲೆ ಗೋಲಿಬಾರ್ ಮಾಡಿದ್ದು ಯಾರು? ಕಾಂಗ್ರೆಸ್ನವರದಲ್ಲ. ಅದೇ ರೀತಿ ರಾಮ ಸೇತುವೆ, ರಾಮ್ ಸೇತು ಅದು ಕೂಡ ಕಾಲ್ಪನಿಕ, ಅದ್ರ ಬಗ್ಗೆನೂ ನಮಗೆ ಇದಿಲ್ಲ. ಈ ರೀತಿ ನೀವು ಹಲವು ಉದಾಹರಣೆಗಳನ್ನು ತೆಗೆದುಕೊಳ್ರಿ. congress ಪಾರ್ಟಿ ಯಾವತ್ತೂ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿದೆ. ಆ ಕಾರಣದಿಂದ ತುಷ್ಟೀಕರಣದ ರಾಜಕಾರಣವನ್ನು ಅನುಸರಿಸಿದೆ. ಅದಕ್ಕೆ ಇದೊಂದು ನೆಪ ಅವ್ರಿಗೆ ಎಷ್ಟನ.
ಬಹುಸಂಖ್ಯಾತ ಹಿಂದೂಗಳ ವೋಟ್ ಪಡೆಯೋದಕ್ಕೋಸ್ಕರ congress ಇದೇ ರಾಮ ಮಂದಿರದ ಮೇಲೆ ಬಾಂಬ್ ಹಾಕ್ಬಿಟ್ಟು, ಇದೇ ರಾಮ ಮಂದಿರದ ಮೇಲೆ ಬಾಂಬ್ ಹಾಕ್ಬಿಟ್ಟು ಲೋಕಸಭೆಯಲ್ಲಿ ವೋಟ್ ಪಡೆದ್ರೆ ಆಶ್ಚರ್ಯ ಇಲ್ಲ ಅಂತ congress ಅವ್ರು ಹೇಳ್ತಾರೆ.
ನೀವು ನೋಡಿ congress ಪಾರ್ಟಿಯವರು ಈ ರೀತಿಯ ಚಿಲ್ಲರೆ ತುಷ್ಟೀಕರಣದ ಆರೋಪವನ್ನ ಮಾಡ್ತಾನೆ ಬಂದಿದ್ದಾರೆ. ಅಂದ್ರೆ ನೀವೇನೇ ಇಷ್ಟು ವರ್ಷ ಗೆದ್ದಿದ್ರಲ್ಲ, ಬಾಂಬೆ ಗೆದ್ದಿದ್ರ, congress ಪಾರ್ಟಿಯ ಈ ರೀತಿಯ ಕಪೋಲ ಕಲ್ಪಿತ ಆರೋಪಗಳಿಗೆ ನಾನು ಉತ್ತರ ಕೊಡಲ್ಲ. ಕಡೆ ನೋಡಿ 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 ನಾನು ಪೂರ್ತಿ ಹೇಳೋದು ಕೇಳ್ಬೇಕ. You should listen to me. Congress party ಒಬ್ರು ನೀವು ಪ್ರಶ್ನೆ ಕೇಳ್ತೀರ, ಉತ್ತರ ಹೇಳ್ಬೇಕಲ್ಲ, ಬಿಡ್ಬೇಕಲ್ಲ ನೀವು. ಅವ್ರು ಕೇಳಿದ್ದಾರೆ, ಇವ್ರು ಕೇಳಿದ್ದಾರೆ. congress ಪಾರ್ಟಿ ಇಲ್ಲಿವರೆಗೆ ಏನ್ ಮಾಡಿ ಬಂದಿದೆ? Divide and rule. ಇವತ್ತು ಇಂದಿರಾ ಗಾಂಧಿ ಹತ್ಯೆ ಆದಾಗ ಸಿಖ್ಖರನ್ನ ಕೊಂದಾಕಿದ್ದು ಮತ್ತು ರಾಮ ಮಂದಿರದ ಹೋರಾಟದ ಸಂದರ್ಭದಲ್ಲಿ ಹಿಂದೂಗಳಿಗೆ ತೀವ್ರತರವಾದಂಥ ಅವತ್ತು ಅನಗತ್ಯವಾದಂಥ ಅಮಾಯಕ ಜನರ ಮೇಲೆ ಲಾಠಿ ಚಾರ್ಜ್ ಗೋಲಿಬಾರ್ ಮಾಡಿಸಿದ್ದು ನೀವೇ ಅದನ್ನು. ಯಾಕಂದ್ರೆ ನೀವು ಮುಸ್ಲಿಂ ತುಷ್ಟೀಕರಣದ ರಾಜಕಾರಣವನ್ನ ಮಾಡ್ತಾನೆ ಬಂದಿದ್ರಿ. ನೀವು ಸೋಮನಾಥದ ಮಂದಿರವನ್ನ ಯಾಕೆ ವಿರೋಧ ಮಾಡಿದ್ರಿ? ರಾಮ ಮಂದಿರದ ರಾಮ ಜನ್ಮಭೂಮಿಯ ತೀರ್ಪು ಕೊಡಬಾರದು ಅಂತ ಹೇಳಿ ಕಪಿಲ್ ಸಿಬಲ್ ನಿಮ್ಮ ಪಾರ್ಟಿಯೊಳಗೆ ನಿಮ್ಮ ಮಂತ್ರಿ ಇದ್ದಾಗ ಹೋಗಿದ್ರೆ ಇಲ್ಲ. ಆದ್ದರಿಂದ congress ಪಾರ್ಟಿಯ ಒಂದು ನೀತಿ ಇದೆ, ಅವರು ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಾ ಬಂದಿದ್ದಾರೆ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಈ ರೀತಿಯ ಚಿಲ್ಲರೆ ಆರೋಪವನ್ನ ಮಾಡ್ತಾ ಇರ್ತಾರೆ. ನೋಡಿ, ರಾಮ ಮಂದಿರ ಜನವರಿಯಲ್ಲಿ ಉದ್ಘಾಟನೆ ಆಗ್ತದೆ ಅಂತ ಹೇಳ್ಕೊಂಡು 2024ರ ಆರಂಭದಲ್ಲಿ ಉದ್ಘಾಟನೆ ಆಗ್ತದಂತ ಯಾವ ದಿವಸ ರಾಮ ಮಂದಿರದ ಭೂಮಿ ಪೂಜೆ ಆಯಿತು ಅವತ್ತೇ ತೀರ್ಮಾನ ಆಗಿತ್ತು. ಅನೇಕರು ಅದರ ಬಗ್ಗೆ ಆ ಜನ್ಮಭೂಮಿ ಟ್ರಸ್ಟ್ನವರು ಅದ್ರ ಬಗ್ಗೆ ಹೇಳಿದ್ರು. ಈ ರೀತಿ ಎಲ್ಲ ಸುಳ್ಳು ಹೇಳೋದು ಅಪೂರ್ಣ ಆಗಿದೆ. ನಿಮ್ಗೆ ಹೆಂಗೆ ಗೊತ್ತಾಗಿದೆ ಅಪೂರ್ಣ ಇದೆ ಅಂತ? ನಾನು congress ಪಾರ್ಟಿಯವ್ರಿಗೆ ಅಂದ್ರೆ ನಿಮ್ಗಂದ್ರೆ ನಾನು ಪತ್ರಕರ್ತರಿಗೆ ಕೇಳ್ತಾ ಇಲ್ಲ, congress ಪಾರ್ಟಿಯವ್ರಿಗೆ ಹೆಂಗೆ ಗೊತ್ತು? ಮತ್ತು ಗರ್ಭಗುಡಿ ರಾಮಲಲ್ಲಾನ ಮೂರ್ತಿ ಏನಿದೆ ಇದು ಆದಷ್ಟು ಬೇಗ ಆ ಗರ್ಭಗುಡಿಯಲ್ಲಿ ಪ್ರತಿಷ್ಠ. ನೋಡಿ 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 ನೋಡಿ, no, you should listen to me. If you don't listen, ನೀವು ಪ್ರಶ್ನೆ ಕೇಳಿದ್ರೆ ನಾ ಹೋಗ್ಬಿಡ್ತೇನೆ. No, you should listen to you. No, I am sorry. ನೀವು ಪ್ರಶ್ನೆ ಕೇಳಿದ ನಂತರ ಉತ್ತರ ಕೇಳಲ್ಲ ಅಂದ್ರೆ ನಾನು ನಿಮಗೆ ವಿನಯದಿಂದ ನಾನು ನಿಮ್ಗೆ ಕ್ಷಮೆ ಕೇಳಿ ಹೋಗ್ತೇನೆ. ಸಿ ರಾಮ ಮಂದಿರದ ಕಪಿಲ್ ಸಿಬಲ್ ಅವರು ಇದೇ ಹೋಗಿ ಅಫಿಡವಿಟ್ ಹಾಕಿದ್ರೆ ಇಲ್ಲ, ಅವಾಗ ನೀವು ಹೇಳಿದ್ರ ಅವರಿಗೆ? ಮತ್ತು ಶಂಕರಾಚಾರ್ಯರ ಬಗ್ಗೆ ಇವತ್ತು ಶೃಂಗೇರಿ ಪೀಠ ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದೆ. ಹಾಗಾಗಿ ಯಾರು ಹೇಳಿದ್ದಾರೆ ಯಾವ ಅದಕ್ಕೆಲ್ಲ ಉತ್ತರವನ್ನ ಆ ಕಮಿಟಿಯವರು ಕೊಡ್ತಾರೆ. ಅದಕ್ಕೆ I am not authorised person. But basically ಇಲ್ಲೇ ಕರ್ನಾಟಕದ ಶೃಂಗೇರಿ ಪೀಠ, ಶಂಕರಾಚಾರ್ಯರ ಪೀಠ ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಹಾಗಾಗಿ ಇದಕ್ಕೆ ಎಲ್ಲ ಉತ್ತರ ಕೊಡುವಂಥದ್ದು ನನ್ನ ಕೆಲಸ ಅಲ್ಲ. ಉದ್ಯೋಗದ ಬಗ್ಗೆ ನೋಡಿ, 2 ಕೋಟಿ ಉದ್ಯೋಗ ಅಥವಾ ಒಟ್ಟಾರೆ ನಿರುದ್ಯೋಗ ಏನಿದೆ ಲೋಯೆಸ್ಟ್ ಇದೆ. ಕೋವಿಡ್ ಸಂದರ್ಭದಲ್ಲಿ ಸ್ವಲ್ಪ ರಿಲೇಟಿವ್ಲಿ ಜಾಸ್ತಿ ಆಗಿತ್ತು. ಈಗ ಇತಿಹಾಸದಲ್ಲೇ, ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಲೋಯೆಸ್ಟ್ ಆಗ್ತಾ ಇದೆ. ಹೈಯೆಸ್ಟ್ ಇನ್ವೆಸ್ಟ್ಮೆಂಟು EPFOದಲ್ಲಿ ನಂಬರ್ಸ್ಗಳನ್ನು ಚೆಕ್ ಮಾಡಿರಿ, ಅದರ ಆಧಾರದ ಮೇಲೆ ಇವತ್ತು ಲೋಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಇದೆ. ಇನ್ನು ಬರುವ 5 ವರ್ಷದಲ್ಲಿ ಏನು ಭಾರತದಲ್ಲಿ ಬದಲಾವಣೆ ಆಗುತ್ತಿದೆ, ಅದರಿಂದ ಪ್ರೈವೇಟ್ ಸೆಕ್ಟರ್ದಲ್ಲಿಯೂ ಏನು ಕ್ರಿಯೇಟ್ ಆಗ್ತಾ ಇದೆ, ಜಾಬ್ ಕ್ರಿಯೇಷನ್ ಆಗ್ತಾ ಇದೆ. ಅದರ ಪರಿಣಾಮವಾಗಿ ಇನ್ನೂ ಬಹಳ ಲೋ ಲೆವೆಲ್ಗೆ ಅನ್ಎಂಪ್ಲಾಯ್ಮೆಂಟ್ ಬರ್ತಾ ಇದೆ. Unemployment rate during the UPA time it was the highest, and inflation rate it was highest. 10 ವರ್ಷದೊಳಗೆ ಇತಿಹಾಸದಲ್ಲೇ ಇರಲಾರ್ದಷ್ಟು ಇನ್ಫ್ಲೇಷನ್ನು ಮತ್ತು ಅನ್ಎಂಪ್ಲಾಯ್ಮೆಂಟ್ ಇತ್ತು. ಕೋವಿಡ್ ಕಾರಣದಿಂದ ಮಧ್ಯೆ ಸ್ವಲ್ಪ ರೈಸ್ ಆಗಿತ್ತು, ಅದು ಪುನಃ ಈಗ ಕಮ್ಮಿ ಆಗಿದೆ. ಇವು ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ನಾವು ಮಾತಾಡ್ತೇವೆ
ಸರ್,
ನೋಡಿ. ಆ ಥರ ಟಿಕೆಟ್ ನಾ
ಪ್ರತಾಪ್ ಸಿಂಹ ಅವ್ರಿಗೂ ಟಿಕೆಟ್ ಡೌಟ್
ಟಿಕೆಟು ತೀರ್ಮಾನ ಆಗುವುದು ಇಲ್ಲೇ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ ನಮ್ಮ ರಾಜ್ಯ ಅಧ್ಯಕ್ಷರು. ಮತ್ತು ನಿನ್ನಿನ ಸಭೆಯಲ್ಲಿ ಟಿಕೆಟ್ ಬಗ್ಗೆ ಚರ್ಚೆ, ನಿನ್ನೆ ಮೊನ್ನಿನ ಸಭೆಯಲ್ಲಿ ನಾನು ಇದ್ದೆ, ಟಿಕೆಟಿನ ಬಗ್ಗೆ ಚರ್ಚೆ ಆಗಿಲ್ಲ. ಅಧ್ಯಕ್ಷರು ಇಂಡಿಪೆಂಡೆಂಟ್ ಆಗಿ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಅದರಲ್ಲಿ ಯಾರು ಪರ ಬಂದಿದೆ, ಯಾರು ವಿರುದ್ಧ ಬಂದಿದೆ, ಈಗೇನೋ ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ ಅದೆಲ್ಲ ಊಹಾಪೋಹ, ಆ ರೀತಿ ಆಗಿಲ್ಲ. ನೋಡಿ, ಪ್ರತಿ ವರ್ಷ ಎಲ್ಲ ರಾಜ್ಯಗಳಿಗೆ ಕೊಡೋದಿಲ್ಲ. ಕೆಲವು ರಾಜ್ಯಗಳನ್ನು ಈ ವರ್ಷ ಕೊಟ್ಟರೆ ಕೆಲವು ರಾಜ್ಯಗಳನ್ನು ಮತ್ತು ವರ್ಷ 2 ವರ್ಷ ಬಿಟ್ಟು ಕೊಡೋದು ಇದು ಪದ್ಧತಿ. ಸಿದ್ದರಾಮಯ್ಯನವರಿಗೆ 2006ರಲ್ಲಿ ಕನ್ನಡದ ಸ್ವಾಭಿಮಾನ ನೆನಪಾಗಿರ್ಲಿಲ್ವಾ? 2006ರಲ್ಲಿ ಇನ್ನೂ ಅವ್ರ ಸರ್ಕಾರನೇ ಇತ್ತು ಜನವರಿಯಲ್ಲಿ, ಅಂದರೆ ಸಮ್ಮಿಶ್ರ ಸರ್ಕಾರ ಇತ್ತು. ಆಮೇಲೆ 14 ಸರ್ತೆ, 14 ವರ್ಷದಲ್ಲಿ 10 ಸರ್ತೆ ಅವಕಾಶ ಸಿಕ್ಕಿದೆ. ಅಂದ್ರೆ 10 ವರ್ಷ ಅಂದ್ರೆ ಹೈಯೆಸ್ಟ್ ನಾವೇ ಕೊಟ್ಟಿದ್ದೀವಿ. BJP ಸರ್ಕಾರ ಇದ್ದಾಗನೇ ಕರ್ನಾಟಕಕ್ಕೆ ಹೈಯೆಸ್ಟ್ ಸಿಕ್ಕಿದೆ. ಇನ್ನು ಎರಡನೇದಾಗಿ 2006, 2007, 2009, 2010 ಯಾರ ಸರ್ಕಾರ ಇತ್ತು? ಆವಾಗ ಟ್ಯಾಬ್ಲೋಕ್ಕೆ ಯಾಕೆ ಅವಕಾಶ ಕೊಟ್ಟಿರಲಿಲ್ಲ? ಈಗ ಸಿದ್ದರಾಮಯ್ಯನವ್ರು ಪತ್ರ ಬರೆದಿದ್ದೀರಲ್ಲ ನೀವು, 2014ರಗೂ ಕೊಟ್ಟಿರಲಿಲ್ಲ, ನಮ್ಮ ಸರ್ಕಾರ ತಪ್ಪು ಮಾಡಿತ್ತು ಅಂತ ಬರೀರಿ ಹಂಗಾರ. ಚಿಲ್ಲರೆ ರಾಜಕಾರಣ ಮಾಡೋದು ಇದು ಸರಿಯಲ್ಲ. ಯಾಕಂದ್ರೆ ಅದಕ್ಕೊಂದು ಸಮಿತಿ ಇದೆ. ಆ ಸಮಿತಿ ಸಾಧಾರಣವಾಗಿ 40-50% ರಾಜ್ಯಗಳನ್ನು ಪ್ರತಿ ವರ್ಷ ಆಯ್ಕೆ ಮಾಡ್ತದೆ. ಆ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕರ್ನಾಟಕಕ್ಕೂ ಈಗ 10 ವರ್ಷ ಸಿಕ್ಕಿದೆ, ಬೇರೆ ರಾಜ್ಯಗಳಿಗೆ 10 ವರ್ಷ ಸಿಕ್ಕಿಲ್ಲ. ಅದರ ಹೊರತುಪಡಿಸಿ ಇನ್ನು ಕೆಲವರಿಗೆ ರಾಜ್ಯಗಳಿಗೆ ಈ ವರ್ಷ ಸಿಕ್ಕಿದೆ, ಅವ್ರಿಗೆ ಮುಂದಿನ ವರ್ಷ ಸಿಗೋದಿಲ್ಲ. It is a normal procedure, natural procedure ಅದು. ಹಾಗಾಗಿ ಎಲ್ಲದರಲ್ಲಿಯೂ ಚಿಲ್ಲರೆ ರಾಜಕಾರಣ ಮಾಡೋದು ಮತ್ತು ಜನರನ್ನ ತಪ್ಪುದಾರಿಗಳಿಲಿಕ್ಕೆ ಪ್ರಯತ್ನ ಮಾಡೋದು ಇದು ಆಗೋದಿಲ್ಲ. ಸಿದ್ದರಾಮಯ್ಯನವರು ಟೆಕ್ನಾಲಜಿ ಬೆಳೆದಿದೆ, ದೇಶದ ಯುವಕರು, ದೇಶದ ಜನರು ಏನು ಸತ್ಯ ಇದೆ ಅಂತ ಇವತ್ತು ಅಂಗೈ ಮೇಲೆ ತಿಳ್ಕೊಳ್ತಾರೆ. ಈ ರೀತಿ ಚಿಲ್ಲರೆ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಮಾಡಬಾರ್ದು.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.